ಶ್ರೀ ಆನಂದ ಮಹಾರಾಜರ ಇಪ್ಪತ್ನಾಲ್ಕನೇ ವರ್ಷದ ಪುಣ್ಯರಾಧನೆ ಸಮಾರೋಪ ಸಮಾರಂಭ ಕುಡಚಿ ಗ್ರಾಮದ ಶ್ರೀ ಯಲ್ಲಲಿಂಗೇಶ್ವರ ಆನಂದ ಆಶ್ರಮದಲ್ಲಿ ಸೋಮವಾರ ಇಪ್ಪತ್ತ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಲಿಂಗೈಕ್ಯ ಶ್ರೀ ಆನಂದ ಮಹಾರಾಜರ ಇಪ್ಪತ್ನಾಲ್ಕನೇ ವರ್ಷದ ಪುಣ್ಯರಾಧನೆಯ ಕೊನೆಯ ದಿನದ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿತು. ಮುಗಳಕೋಡ ಜಿಡಗ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿ ಲಿಂಗೈಕ್ಯ ಆನಂದ ಮಹಾರಾಜರ ಬೆಳ್ಳಿ ಮೂರ್ತಿ ಹಾಗೂ ಪಲ್ಲಕ್ಕಿ ಉತ್ಸವದೊಂದಿಗೆ ಕತ್ರು ಗದ್ದುಗೆಗೆ ಪುಷ್ಪಾವೃಷ್ಟಿ ಮಾಡಿದರು. ನಂತರ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಅವರಿಗೆ ಸದ್ಭಕ್ತರು ಭಕ್ತಿಯ ತುಲಾಭಾರ ಸೇವೆ ನೆರವೇರಿಸಿದರು. ಶ್ರೀಗಳ ಸಿಂಹಾಸನ ರೋಹಣ ಪಾದಪೂಜೆ ನಂತರ ಶ್ರೀಗಳಿಂದ ಐದು ದಿನಗಳ ಕಾಲ ಆಶೀರ್ವಚನ ನೀಡಿದ ಶ್ರೀಗಳಿಗೆ ಹಾಗೂ ಸಂಗೀತ ಕಲಾ ಬಳಗವೂ ಕೂಡ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಮುಖಂಡರುಗಳಿಗೂ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಂದ ಸನ್ಮಾನಿಸಿ ಗೌರವಿಸಿದರು. ನಂತರ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಂದ ಭಕ್ತರಿಗೆ ಆಶೀರ್ವಚನ ಕೊಟ್ಟಿದ್ದಾರೆ. ನಂತರ ಆನಂದ ಮಹಾರಾಜರ ಇಪ್ಪತ್ನಾಲ್ಕನೇ ಪುಣ್ಯಸ್ಮರಣೋತ್ಸವಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಜರುಗಿತು. ಈ ಸಂದರ್ಭದಲ್ಲಿ ಮಾರುತಿ ಗೋಕಾಕ, ಗುರುರಾಜ್ ಮಠಪತಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಶರಣಪ್ಪ ಗೌಡ ಪಾಟೀಲ, ಮಾದೇವ್ ಬುಲುಬುಲಿ, ಅಪ್ಪಸಾಬ್ ಗುರುವ ಬಸನಗೌಡ ಪಾಟೀಲ್, ಲೋಕೇಶ್ ನರಗಟ್ಟಿ, ಚಂದ್ರಬಾಗಿ, ಶಂಕರ್ ನರಗಟ್ಟಿ, ಆವಣ್ಣ ನರಗಟ್ಟಿ, ನಾಗು ನರಗಟ್ಟಿ ಸೇರಿ ಸಾವಿರಾರು ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಂತವ್ರು ಅಂತಂದ್ರೆ ಅವರ ಒಂದೊಂದು ಗುರುವಾಕ್ಯನೂ ಕೂಡ ಹೇಳಿರ್ತಕ್ಕಂಥ ಒಂದೊಂದು ಗುರುವಾಕ್ಯ ಬರೇ ಅವರು ಕಿವಿಯಿಂದ ಕೇಳಿ ಪಾಲನೆ ಮಾಡಲಿಲ್ಲ. ಅವರ ಒಂದೊಂದು ಗುರುವಾಕ್ಯೆಯನ್ನ ತಲೆ ಮೇಲೆ ಹೊತ್ತು ಪಾಲನೆಯನ್ನ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಗುರುವಿಗೆ ನಾವು ಸಮರ್ಪಣೆ ಮಾಡಬೇಕು ಅಂತಂದ್ರೆ ಎಲ್ಲರಿಗೂ ಕೂಡ ಆನಂದ ಮಹಾರಾಜರಂಗ ಸೇವೆ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲರಿಗೂ ಕೂಡ ಆನಂದ ಮಹಾರಾಜರಂಗ ಸಮರ್ಪಣಾ ಭಾವನೆಯಿಂದ ನಡ್ಕೊಳಕ್ ಆಗೋದಿಲ್ಲ. ಆದ್ರೆ ಯಾರು ನಡ್ಕೊಂಡಿರ್ತಾರೆ ಅಂಥವರ ಇಂಥ ಪುಣ್ಯದ ಕಾರ್ಯದಲ್ಲಿ ಬಂದು ಒಂದು ಕ್ಷಣ ಭಾಗಿಯಾದ್ರೆ ಸಾಕು, ಅವರು ಮಾಡಿರುವಂಥ ಪುಣ್ಯ ಬಂದು ಭಕ್ತರಿಗೆ ತಲುಪ್ತದೆ ಅನ್ನುವಂಥದ್ದು ನಾವು ಯಾರೂ ಕೂಡ ಮರೆಯುವಂಗಿಲ್ಲ. ಹಾಗಾಗಿ ಅಂಥ ವಿಶೇಷವಾದಂಥ ಗುರು ಪರಂಪರೆಯನ್ನು ಹೊಂದಿರುವಂಥ ನಮ್ಮ ಮುಗಳಖೋಡ ಪರಂಪರೆಯ ಮಹಾಮಠ. ಇವತ್ತು ಆನಂದ ಮಹಾರಾಜರ ಪಲ್ಲಕ್ಕಿ ಉತ್ಸವ ಆಯಿತು, ಪುಷ್ಪಾರ್ಚನೆ ಆಯಿತು. ಎಲ್ಲ ಭಕ್ತರು ತಮ್ಮ ಭಕ್ತಿಯ ಇಂದ ಹೂಗಳನ್ನು ಆನಂದ ಮಹಾರಾಜರಿಗೆ ಹಾಕಿರುವಂಥದ್ದಾಯಿತು. ಬರೇ ಬಾಡಿ ಹೋಗುವಂಥ ಹೂವಿನಿಂದ ಅಷ್ಟೇ ಆನಂದ ಮಹಾರಾಜರಿಗೆ ಪುಷ್ಪಾರ್ಚನೆ ಮಾಡೋದು ಬೇಡ, ಮೇಘರಾಜ ನಾನು ಕೂಡ ಬಂದು ಶಾಶ್ವತವಾದಂಥ ಪುಷ್ಪಾರ್ಚನೆಯನ್ನ ಮಾಡ್ತೇನೆ ಅಂತ ತಿಳ್ಕೊಂಡು ಇವತ್ತು ಮಳೆರಾಯನು ಕೂಡ ಧಾರಾಕಾರವಾಗಿ ಬರ್ತಾ ಇದ್ದಾನೆ. ಅಂಥ ಒಂದು ಪುಣ್ಯದ ಘಳಿಗೆಯಲ್ಲಿ ಇವತ್ತು ನಿಸರ್ಗನು ಕೂಡ ಮಹಾತ್ಮರ ಕಾರ್ಯಕ್ಕೆ ಪೂರಕವಾಗಿರ್ತದೆ. ಹಾಗಾಗಿ ತಾವೇನು ಬಹಳಷ್ಟು ಭಕ್ತಿ ಶ್ರದ್ಧೆಯಿಂದ ಇವತ್ತಿನ ಪುಣ್ಯಸ್ಮರಣೋತ್ಸವದಲ್ಲಿ ಭಾಗಿಯಾಗಿರುವಂಥದ್ದು. ನೀವು ಬಂದಂಥ ಭಕ್ತರು ಗುರುಗಳಿಗೆ ನಿಮ್ಮ ನಿಮ್ಮ ಮನೋಬಯಕೆಯನ್ನು ನೀವು ಕೇಳ್ಕೊಂಡ್ರಿ. ಸಿದ್ದರಾಮ ಶಿವಯೋಗಿಗಳು.
ಯಲ್ಲಾಲಿಂಗ ಪ್ರಭುಗಳಿದ್ದಂಥ ಸಂದರ್ಭದಲ್ಲಿ ಅವರ ಕೊನೆ ಕ್ಷಣ ಅಂದರೆ ಇನ್ನೇನು ಸ್ವಲ್ಪ ದಿವಸದಲ್ಲಿ ಯಲ್ಲಾಲಿಂಗ ಪ್ರಭುಗಳು ಲಿಂಗೈಕ್ಯರಾಗ್ತಕ್ಕಂಥ ಸಂದರ್ಭ. ಆ ಸಂದರ್ಭದಲ್ಲಿ ಸಿದ್ದರಾಮ ಶಿವಯೋಗಿಗಳಿಗೆ ಕರೆದು, ಸಿದ್ದರಾಮ ಶಿವಯೋಗಿಗಳು ಬಹಳ ಬಡತನ ಪರಿಸ್ಥಿತಿಯಲ್ಲಿ ಬಂದಂಥವ್ರು. ಎಷ್ಟು ಬಡತನ ಪರಿಸ್ಥಿತಿಯಲ್ಲಿ ಬಂದಂಥವ್ರು ಅಂದರೆ ಒಂದೊಂದು ದಿವಸ ಊಟ ಮಾಡ್ತೀವಿ ಅಂತಂದರೆ ಅವರಿಗೆ ಸರಿಯಾದ ಸಮಯಕ್ಕೆ ಹೊಟ್ಟೆಗೆ ಪ್ರಸಾದವನ್ನು ಸಿಕ್ಕಿಲ್ಲ. ಅಷ್ಟು ಬಡತನದ ಪರಿಸ್ಥಿತಿಯಲ್ಲಿ ಕೈಗೆ ಜೋಳಿಗೆ ಹಾಕೊಂಡು ಮನೆ ಮನೆಗೆ ಹೋಗಿ ಹಿಟ್ಟನ್ನು ತಂದು ಭಿಕ್ಷೆಯನ್ನ ಮಾಡಿ ಆ ಜೀವನವನ್ನ ಸಾಗಿಸ್ಕೊಂಡು ಬಂದಂಥವ್ರು. ಅವರು ಬಹಳ ಕಷ್ಟದ ಜೀವನ ಹೆಂಗಂದ್ರೆ ಹಾಕೊಂಡಿರುವಂಥ.